ಹಾಯ್, ಹಲೋ, ನಮಸ್ತೆ. ನನ್ನ ಹೆಸರು ರಾಜೇಶ್ವರಿ ಅಂತ. ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ನನ್ನನ್ನು ಪ್ರೀತಿಯಿಂದ ರಾಜಿ ಅಂತ ಕರೀತಾರೆ. ಆ್ಯಂಡ್ ನನ್ನ YouTube Channel ಕೂಡ ನಾನು ಪ್ರೀತಿಯಿಂದ ರಾಜಿ ಅಂತ ಇಟ್ಟಿದ್ದೀನಿ. ಎಲ್ರಿಗೂ ಅನಿಸಿರ್ಬೋದು, ಏನಿದು ಪ್ರೀತಿಯಿಂದ ರಾಜಿ ಅಂತ. ಗುರು, ನಾವು ನೈಂಟೀಸ್ ಕಿಡ್ಡು. ಆ್ಯಕ್ಚುಲಿ ನಾವು ಲೆಟರ್ ಗಿಟರ್ ಏನಾದ್ರು ಬರೆಯೋಕೆ ಕೊಟ್ಟಾಗ ನಾವು ಲಾಸ್ಟಿಗೆ ಎಂಡ್ ಮಾಡೋದು ಪ್ರೀತಿಯಿಂದ ಅಂತ ಹಾಕಿಬಿಟ್ಟು ಹೆಸ್ರು ಹಾಕಿಬಿಟ್ಟು ಎಂಡ್ ಮಾಡ್ತಿದ್ವಿ. ಅದೇ ಥರ ಏನೋ ಚೇಂಜಸ್ ಇರಲಿ ಅನ್ನೋ ರೀಸನ್ಗೆ ನನ್ನ YouTube Channel name ಕೂಡ ಹಾಗೆ ಇಟ್ಟಿದ್ದೀನಿ. ಹಾಗೆ ನಾನು ಒಂದೆರಡು ಮಾತನ್ನು ಹೇಳಿಬಿಟ್ಟು ಈ ಚಾನಲ್ನ ನಾನು ಏನಕ್ಕೆ ಸ್ಟಾರ್ಟ್ ಮಾಡಿದೆ ಅನ್ನೋ ರೀಸನ್ನ ನಿಮ್ಮ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳುವ ಅಂತ ಅಂದ್ಕೊತಿದ್ದೀನಿ. ನಮ್ಮ ಜೀವನ ಹೆಂಗಾಗ್ಬಿಟ್ಟಿದೆ ಅಂದರೆ ಓಡೋ ರೇಸ್ ಕುದುರೆ ಥರ ಇದೆ. ಏನೋ ಒಂದು ಕಮಿಟ್ಮೆಂಟ್ಗೋಸ್ಕರ ನಾವು ಓಡ್ತಾ ಇರ್ತೀವಿ. ಆರೋಗ್ಯ, ನೆಮ್ಮದಿ ಎಲ್ಲದಕ್ಕೂ ರೆಸ್ಟ್ ಕೊಟ್ಬಿಟ್ಟು ಸಂಪಾದನೆ, ಆ ದುಡ್ಡು ಅದರಿಂದ ಓಡ್ತಾ ಇರ್ತೀವಿ. ಊರು ಬಿಟ್ಟು ಮಹಾನಗರಕ್ಕೆ ಬರ್ತೀವಿ ದುಡ್ಡು ಮಾಡಬೇಕು ಅಂತ. ಆದರೆ ಇಲ್ಲಿ ದುಡ್ಡು ಮಾಡೋದು ಇರಲಿ, ಮಾಡಿರೋ ದುಡ್ಡು ಕೂಡ ಸಾಕಾಗದೆ ಸಾಲನ ಮಾಡ್ಕೊಂಡು ತಿರುಗ್ತಿರ್ತೀವಿ. ಹಾಗೆ ನಮ್ಮ ಜೀವನ ಆಗಿಬಿಟ್ಟಿದೆ. ಬೆಳಗ್ಗೆ ಎದ್ದೇಳು, ತಿಂಡಿ ತಿನ್ನು, ರೆಡಿಯಾಗು, ಆಫೀಸ್ಗೆ ಹೋಗು ಆ್ಯಂಡ್ ಕೆಲಸ ಮುಗಿಸು, ಮುಗಿಸಿ ಮನೆಗೆ ಬಾ. ಮತ್ತು ಮನೆಗೆ ಬಂದು ಮತ್ತೆ ಮನೆ ಕೆಲಸ ಮಾಡು, ಊಟ ಮಾಡು, ಮಲ್ಕೋ. ಇದರ ಮಧ್ಯೆ ನಮಗೆ ಟೈಮ್ ಸಿಗೋ ವೀಕೆಂಡಲ್ಲೂ ಕೂಡ ಬ್ಯುಸಿ ಆಗಿಬಿಡ್ತೀವಿ. ಒಂದು ಆಫೀಸ್ ವರ್ಕ್ ಇರುತ್ತೆ, ಇಲ್ಲ ಮನೆ ವರ್ಕ್ ಇರುತ್ತೆ. ಹೀಗಿರುವಾಗ ನನಗೆ ಯೋಚನೆ ಬಂತು, ನನ್ನ ಲೈಫ್ ಸ್ಟೈಲ್ ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂತ.
ಏನಪ್ಪ ಚೇಂಜಸ್ ಮಾಡ್ಕೊಳ್ಳೋದು ಅಂತ ಅಂದ್ಕೊಂಡಾಗ ನನಗೆ ಕಣ್ಣಿಗೆ ಬಂದಿದ್ದು YouTube Channel. So ನಾನು ಕೂಡ ಬೇರೆ ಇನ್ಫ್ಲೂಯೆನ್ಸರ್ ಥರ ನಾನು ನನ್ನ ಚಾನಲ್ ಕಡೆಯಿಂದ ಇನ್ಫಾರ್ಮೇಟಿವ್ ಇನ್ಫಾರ್ಮೇಷನ್ಗಳನ್ನು ಜನರಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ದಯವಿಟ್ಟು ನಾನು ಎಲ್ಲರ ಹತ್ರನೂ ಕೇಳ್ಕೊತೀನಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ನಾನು ಈ ಚಾನಲ್ ಕಡೆಯಿಂದ ಏನೇ ಇನ್ಫಾರ್ಮೇಷನ್ಗಳನ್ನು ನಾನು ಕೊಡ್ತೀನಿ ಅನ್ನೋದನ್ನು ತಿಳಿಸ್ತಾ ಹೋಗ್ತೀನಿ. Until then, keep watching my channel and thank you so much. Keep supporting me. Bye.